ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಇನ್ನೊಂದು ಕತೆ ಮೂಲಕ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಕತೆ ಹೆಸರು ಕಿಟ್ಟುವಿನ ನಾಯಿ ಮರಿ. ಒಂದು ಊರಲ್ಲಿ ಒಂದು ಹುಡುಗ ಕಿಟ್ಟು ಅಂತ ಇರ್ತಾನೆ. ಅವನು ಮನೆ ಹತ್ರ ತುಂಬ ಆಟ ಆಡ್ತಿರ್ತಾನೆ. ಅವನು ತುಂಬ ತುಂಟಾಗಿರ್ತಾನೆ. ಒಂದು ಸಾರಿ ಅವನ ಮನೆ ಹತ್ರ ಒಂದು ನಾಯಿ ಮರಿ ನೋಡ್ತಾನೆ. ಆ ಮರಿ ನೋಡಲಿಕ್ಕೆ ತುಂಬ ಸುಂದರವಾಗಿರುತ್ತೆ. ಅದು ತನಗೆ ಬೇಕು ಅಂತ ಅದನ್ನು ಒಂದು ಹಗ್ಗ ಕಟ್ಟಿಬಿಟ್ಟು ಮನೆಗೆ ತೊಗೊಂಬರ್ತಾನೆ. ಆ ನಾಯಿನ ಕಟ್ಟಾಕ್ಬಿಡ್ತಾನೆ ಮನೆ ಹತ್ರ, ಮನೆಯ ಗೇಟ್ ಹತ್ರ. ಅದು ಅರಸ್ತಾ ಇರುತ್ತೆ, ಕೂಗಾಡ್ತಿರುತ್ತೆ, ಒದ್ದಾಡ್ತಿರುತ್ತೆ. ಆದರೆ ಇವನು ಅದು ಗಟ್ಟು ಮಾತ್ರ ಬಿಚ್ಚೋದೇ ಇಲ್ಲ. ಹಾಗೇ ನೋಡ್ತಾ ಇರ್ತಾನೆ. ಅದಕ್ಕೆ ಅದು ಹಾಲು ತಂದಿಡ್ತಾನೆ, ಅನ್ನ ತಂದಿಡ್ತಾನೆ, ಏನೇನೋ ಮಾಡ್ತಾ ಇರ್ತಾನೆ. ಅಷ್ಟೊತ್ತಿಗೆ ಅವರ ಅಜ್ಜ, ಕಿಟ್ಟುವಿನ ಅಜ್ಜ ಅಲ್ಲಿಗೆ ಬರ್ತಾರೆ. ಬಂದುಬಿಟ್ಟು ಅವರಿಗೆ ಕೋಪ ಕೂಡ ಬರುತ್ತೆ ಮತ್ತು ಬೇಸರ ಕೂಡ ಆಗುತ್ತೆ. ಹೇಗೆ ಹೇಳೋದು, ನಿನಗೆ ಅರ್ಥ ಆಗ್ತಿರಲ್ಲ, ಈ ಸುಮ್ಮನೆ ಮೂಕ ಪ್ರಾಣಿ ತಂದು ಕಟ್ಟಾಕಿದ್ದಾನಲ್ಲ ಅಂದ್ಬಿಟ್ಟು ಕಿಟ್ಟುವಿನ ಅಜ್ಜ ಏನು ಮಾಡ್ತಾರೆ, ಬಂದು ಒಂದು ಹಗ್ಗ ತೊಗೊಂಡ್ಬಿಟ್ಟು ಕಿಟ್ಟುನು ಕೂಡ ಕೈಯು ಕಾಲು ಕಟ್ಟಿಬಿಟ್ಟು ಒಂದು ಕಡೆ ನಿಲ್ಲಿಸ್ತಾರೆ. ಇದರಿಂದ ಕಿಟ್ಟು ಇರುಸ್ಮುರುಸಾಗ್ಬಿಟ್ಟು, ಯಾಕಜ್ಜ ನಂಗೆ ದಾರದನ್ನ ಕಟ್ತಾ ಇದ್ದೀರಾ, ನನಗೆ ನೋವಾಗಲ್ವಾ ಅಂತ ಜೋರು ಜೋರು ಕೇಳ್ತಾನೆ. ಅದಕ್ಕೆ ಅವ್ರ ಅಜ್ಜ ಹೇಳ್ತಾರೆ, ನೋಡಿದೆಪ್ಪ, ನಿನಗೆ ಒಂದು ನಿಮಿಷ ಕಟ್ಟಾಕಿದ್ದಕ್ಕೇ ಇಷ್ಟು ಬೇಜಾರಾಗ್ತಿದೆ, ಇಷ್ಟೆಲ್ಲ ಪ್ರಶ್ನೆಗಳು ಕೇಳ್ತಿದೀಯ. ಆದರೆ ಆ ಮೂಕ ಪ್ರಾಣಿ ಅದಕ್ಕೂ ಹೀಗೆ ತಾನೇ, ಅದು ಕೂಡ ಮುಗ್ಧ ತಾನೇ, ಅದಕ್ಕೂ ಸಂಕಷ್ಟ ನೋವಾಗಿದೆ, ಅದಕ್ಕೆ ಹೇಳಲಿಕ್ಕಾಗ್ತಿಲ್ಲ, ಅದು ಕೂಡ ವರ್ಷಾಡ್ತಿದೆ, ಕೂಗಾಡ್ತಿದೆಯಲ್ವಾ ಅಂತ ಹೇಳ್ತಾನೆ. ಹಾಗಂದಾಗ ಕಿಟ್ಟುವಿಗೆ ತನ್ನ ತಪ್ಪಿನ ಅರಿವಾಗುತ್ತೆ. ಹೌದಜ್ಜ, ನೀವು ಹೇಳಿದ ಕರೆಕ್ಟು, ನಾನು ಆ ಪ್ರಾಣಿನ ಸುಮ್ಮನೆ ಹಿಂಸಿಸ್ಬಿಟ್ಟೆ ಅಂದ್ಬಿಟ್ಟು ಆ ನಾಯಿನ ಮರಿನ ಕಟ್ಟಾಕಿದ್ದನ್ನು ಅವನು ಹಗ್ಗನ ಬಿಚ್ಚಿಬಿಡ್ತಾನೆ. ಆ ಮರಿ ತಕ್ಷಣ ಓಡೋಗಿ ತನ್ನ ತಾಯಿ ನಾಯಿ ಹತ್ರ ಹೋಗಿ ಸೇರ್ಕೊಂಡ್ಬಿಡುತ್ತೆ. ಇದರ ಕತೆ ನೀತಿ ಹೇಳುತ್ತಂದರೆ, ಪ್ರಾಣಿ ಹಿಂಸೆ ಮಾಡಬಾರದು. ಕತೆ ಇಷ್ಟ ಆಗಿದರೆ ಲೈಕ್, ಶೇರ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಿಮ್ಮ ಸ್ನೇಹಿತರು ಕೂಡ ಇದನ್ನು ಫಾರ್ವರ್ಡ್ ಮಾಡಿ.